Hi hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ವ್ಲಾಗ್ ತುಂಬ ಸ್ಪೆಷಲ್ ಆಗಿದೆ, ಯಾರು ಸ್ಕಿಪ್ ಮಾಡಬೇಡಿ, ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಏನು ಇವತ್ತಿನ ವ್ಲಾಗು ಅಂತ ಅಂದರೆ, ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ ಏನು ವಿಷಯ ಅಂತ ಹೇಳಿ. ಸೊ ಹೌದು, ನಾವು ಓಲ್ಡ್ ಸ್ಟೂಡೆಂಟ್ ಎಲ್ಲ ಸೇರಿಕೊಂಡು ಇವತ್ತು ಒಂದು ಈವೆಂಟ್ ಮಾಡ್ತಾಯಿದ್ದೀವಿ ನಮ್ಮ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ. ಸೊ ಎಲ್ಲರೂ ಸೇರ್ತಾ ಇದ್ದೀವಿ. ಬನ್ನಿ, ಪ್ರೋಗ್ರಾಮ್ ಎಲ್ಲ ಈವೆಂಟ್ಸ್ ಎಲ್ಲ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಈಗ ನಾನು ಹೊರಡ್ತಾ ಇದ್ದೆ, ಹಾಗಾಗಿ ವ್ಲಾಗ್ನ ಶುರು ಮಾಡಿದೆ. ಫ್ರೆಂಡ್ಸ್, ಈ ವಿಡಿಯೋ ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಸ್ಕೂಲ್ ಹತ್ರ ಹೊರಡೋಣ.
ಫ್ರೆಂಡ್ಸ್, ಇವಾಗ ನಾವು ಮನೆಯಿಂದ ಹೊರಟ್ವಿ. ಸತೀಶೇ ಬಂದು ಪಿಕ್ ಮಾಡಿದ್ರು. ಸೊ ನಾನೇ ಬಿಟ್ಟು ಬರ್ತೀನಿ ಬನ್ನಿ ಅಂತ ದನಿನ ಮನೆಯಲ್ಲೇ ಇರಿಸ್ಬಿಟ್ಟು ತನಿನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಸ್ಕೂಲ್ ನೋಡ್ತಿದ್ದೀರಲ್ಲ, ಈ ಸ್ಕೂಲ್ ಬಂದು ಪ್ರೈಮರಿ ಸ್ಕೂಲು. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಇದೇ ಸ್ಕೂಲಲ್ಲೇ ಓದಿದ್ದು. ಸೊ ಮಕ್ಕಳೆಲ್ಲ ಆಟ ಆಡೋಕ್ಕೇನೋ ಇಲ್ಲ, ಊಟ ಟೈಮ್ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಊಟಕ್ಕೆ ಬಿಟ್ಟಿದ್ರು, ಹಾಗಾಗಿ ಆಟ ಆಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ನಾನು ಹೈಸ್ಕೂಲ್ ಹತ್ರ ಬಂದೆ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ ಹುಡುಗರು, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಫಂಕ್ಷನ್ಗೆ. ಆಲ್ರೆಡಿ ನಾವು ಬರೋಷ್ಟರಲ್ಲಿ ಫ್ರೆಂಡಲ್ಲೆಲ್ಲ ಹಾಕಿ ಚೇರೆಲ್ಲ ರೆಡಿ ಮಾಡಿಟ್ಟಿದ್ರು. ಇವ್ರು ಬಂದು ನನ್ನ ಹೈಸ್ಕೂಲ್ ಗರ್ಲ್ಸ್ ಫ್ರೆಂಡ್ಸ್ಗಳು. ಸೊ ಇನ್ನೂ ತುಂಬ ಜನ ಇದ್ದಾರೆ, ಬಟ್ ಜಾಸ್ತಿ ಜನ ಬಂದಿಲ್ಲ. ಸೊ 9 ಮೆಂಬರ್ಸು 10 ಮೆಂಬರ್ಸ್ ಅಷ್ಟೇ ಬಂದಿದ್ದು. ಎಲ್ಲರೂ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಟೀಚರ್ಸ್ಗಳು ಕೂಡ ಬಂದರು. ಸೊ ಅವ್ರನ್ನ welcome ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಖುಷಿಯಾಗುತ್ತೆ ನಾವು ಒಂದು ಇನ್ವೈಟ್ ಮಾಡಿದ್ದಕ್ಕೆ. ಅವರು ಗುಲ್ಬರ್ಗದಿಂದ, ಧಾರವಾಡದಿಂದ, ಅಷ್ಟಷ್ಟು ದೂರದಿಂದ ಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇವರೆಲ್ಲ ಫಸ್ಟು ನಾವು ಓದಬೇಕಾದ್ರೆ ಇದ್ದಿದ್ದಷ್ಟೇ, ಇವಾಗ ಎಲ್ಲರಿಗೂ ಪ್ರಮೋಷನ್ ಆಗಿದೆ ಬೇರೆ ಬೇರೆ ಕಡೆ ಎಲ್ಲ. ಸೊ ಅಲ್ಲಿಂದ ಅವರು ಒನ್ ಡೇ ಫ್ರೀ ಮಾಡಿಕೊಂಡು ಸ್ಕೂಲಿಗೆಲ್ಲ ರಜೆ ಹಾಕಿ, ಸೊ ನಾವು ಇನ್ವೈಟ್ ಮಾಡಿದ್ದೀವಲ್ಲ ಅನ್ನೋದಕ್ಕೋಸ್ಕರ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ ಅವ್ರು ಬಂದಿರೋದು. ಹಾಗೆ ನಾವು ಕೂಡ 15 ವರ್ಷ ಆಯಿತು ಫ್ರೆಂಡ್ಸ್ ನಮ್ಮದು SLC. Friends, ನಮ್ಮ SLC ಮುಗಿದು 15 ವರ್ಷ ಆಯಿತು. 15 ವರ್ಷದ ನಂತರ ಎಲ್ಲರೂ ಸೇರ್ತಾಯಿದ್ದೀವಿ, ಟೀಚರ್ಸ್ಗಳೇ ಆಗಲಿ ಫ್ರೆಂಡ್ಸ್ಗಳೇ ಆಗಲಿ. ಆದರೆ ಆಗಾಗ ಒಬ್ಬೊಬ್ಬರು ಸಿಗ್ತಾಯಿದ್ರು, ಸೊ ಎಲ್ಲರೂ ಸಿಗ್ತಿರ್ಲಿಲ್ಲ. ಗರ್ಲ್ಸ್ ಮಾತ್ರ ಕಾಂಟ್ಯಾಕ್ಟಲ್ಲಿದ್ದರು. ಮತ್ತು ನಾನು ಅದೇ ಊರಿಗೆ ಮದುವೆ ಆಗಿರೋದ್ರಿಂದ ಮತ್ತು ನನಗೆ ಅಲ್ಲಿ ಜಾಸ್ತಿ ಫ್ರೆಂಡ್ಸ್ ಇರೋದ್ರಿಂದ ಎಲ್ಲರೂ ಸಿಗ್ತಾಯಿದ್ರು. ಹಾಗೆ ಕ್ಲಾಸ್ ರೂಮ್ಗೆ ಹೋಗಿ ಬರೋಣ ಒಂದು ಸಲ ಅಂತ ಹೇಳಿ ಎಲ್ಲ ಕ್ಲಾಸ್ ರೂಮಿಗೆ ಬಂದ್ವಿ. ಸೊ ನಾವೆಲ್ಲ ಕೂತ್ಕೊತಿದ್ದ ಬೆಂಚಲ್ಲೆಲ್ಲ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹಳೆದೆಲ್ಲ ನೆನಪಿಸ್ಕೊಂಡು ಹಾಗೆ ಎಂಜಾಯ್ ಮಾಡಿದ್ವಿ. ಸೊ ಎಲ್ಲರೂ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಮಿಸ್ ಮಾಡ್ಕೊಂಡ್ವಿ ಎಲ್ಲರೂ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಏನು ವಿಷಯ ಅಂದರೆ, ಬನ್ನಿ. ಸೊ ಇವತ್ತು ಫಂಕ್ಷನ್ ಇವೆಂಟ್ ಇರೋದ್ರಿಂದ ಮಕ್ಳಿಗೂ ಕೂಡ ಸ್ಯಾಟರ್ಡೆ ಫುಲ್ ಕ್ಲಾಸೇ ಇತ್ತು. 9:30ಗೇನೋ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ನಾವೇ ಫಂಕ್ಷನ್ ಮಾಡ್ಕೊಂಡ್ರೆ ಚೆಂದ ಇರೋಲ್ಲ ಅಲ್ವಾ? ಸೊ ಮಕ್ಳುಗಳು ಇರಬೇಕು ಜೊತೆಗೆ ಅಂತ ಹೇಳಿ ಮಕ್ಳುಗಳ್ನ ಎಲ್ಲರನ್ನೂ ಕರೆಸಿದ್ವಿ. ಅವರು ಎಲ್ಲ ಕ್ಲಾಸ್ ಮುಗಿಸ್ಕೊಂಡು ಫಂಕ್ಷನ್ ಹಾಲಿಗೆ ಬರ್ತಾಯಿದ್ದಾರೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ ಟೀಚರ್ಸ್ಗೋಸ್ಕರ. ಇವರೆಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ರು. ಬಾಯ್ಸ್ ಅಂತೂ ಸಖತ್ತು ಸಪೋರ್ಟಿವ್ ಆಗಿದ್ದರು. ಗರ್ಲ್ಸ್ಗಿಂತ ನಿಜವಾಗ್ಲೂ ಬಾಯ್ಸ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಒಂದು ಈವೆಂಟ್ನ ತುಂಬ ಚೆನ್ನಾಗಿ ಸಕ್ಸಸ್ ಮಾಡಿಕೊಟ್ರು. ಇವರು ಮೀನಾಕ್ಷಿ ಮಿಸ್ ಅಂತ ನಾವು ಓದ್ಬೇಕಾದ್ರೆ ಕಂಪ್ಯೂಟರ್ ಟೀಚ್ ಮಾಡ್ತಾಯಿದ್ರು. ನೋಡಿ ಮಕ್ಕಳೆಲ್ಲ ಎಷ್ಟು ಡೀಸೆಂಟಾಗಿ ಕೂತಿದ್ದಾರೆ ಅಂತೇಳಿ. ಫ್ರೆಂಡ್ಸ್, ಇನ್ನೊಂದು ಏನಂದರೆ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ ನೆಕ್ಸ್ಟಿಂದ. ಸೊ ಟೀಚರ್ಸ್ಗಳು ಮಾತಾಡೋದು ಎಲ್ಲ ಅದನ್ನೇ ಇದು ಮಾಡ್ತೀನಿ. ನೋಡಿ, ಎಲ್ಲ ಟೀಚರ್ಸ್ಗಳು ಕೂಡ ಈಗ ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ. ಇವಾಗ ಭಾಷಣ ಎಲ್ಲ ಶುರು ಮಾಡ್ತಾರೆ. ನೋಡಿ, ಇವ್ರುಗಳೇ ನಮ್ಮ teachers: Rita miss, Pratima miss, Kausar Fatima miss, Manjula miss, Basavaraj sir, one and only my favourite sir Basavaraj sir. So ನನಗಂತೂ ಏನೋ ಒಂಥರ ಖುಷಿ, ಅವ್ರು ನೋಡಿದ್ರೆ ಒಂಥರ ಸಂತೋಷ. ಯಾವಾಗಲೂ ನಗ್ಮುಗ್ತಲ್ಲಿರ್ತಾರೆ. ಅವ್ರು ಮಾತ್ರ ಅಲ್ಲ, ಎಲ್ಲ ಟೀಚರ್ಸು ಅಷ್ಟೇ. ಆ ಮಕ್ಕಳು ಈ ಮಕ್ಕಳು ಅಂತ ಭೇದ ಭಾವ ಮಾಡ್ತಿರ್ಲಿಲ್ಲ. ಎಲ್ಲರನ್ನೂ ಒಂದೇ ಥರ ನೋಡಿಕೊಂಡು ಕ್ಲಾಸಸ್ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ನಮ್ಮ ಟೀಚರ್ಸಲ್ಲಿ ಎಷ್ಟು ಚೆಂದ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ. ಅಂದರೆ ಇನ್ನೂ ಇವಾಗಿನ ಟೀಚರ್ಸು ಕೂಡ ಅಟೆಂಡ್ ಮಾಡಿಸಿದ್ರು. ಈಗ ಬರೀ ಹಳೆ ಟೀಚರ್ಸ್ಗೆ ನಾವು ಇವೆಂಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ಇವಾಗಿನ ಟೀಚರ್ಸು ಮತ್ತು ಹಳೆ ಟೀಚರ್ಸು ಇಬ್ಬರೂ ಸೇರಿಸಿ ಫಂಕ್ಷನ್ ಮಾಡಿದ್ವಿ. ಇವಾಗೆಲ್ಲ ವೆಲ್ಕಮ್ದು ಫ್ಲವರ್ ಕೊಡ್ತಾಯಿದ್ದೀವಿ. ಇವನು ಬಂದು ಪ್ರವೀಣ ಅಂತ, ಇವನೇ ಈವೆಂಟ್ಗೆ ಮೇಯ್ನ್ ಮುಖ್ಯವಾಗಿ ಎಲ್ಲನೂ ವಹಿಸ್ಕೊಂಡು ಮಾಡಿರೋದು. ಮತ್ತು ಅಲ್ಲಿ ಇಬ್ಬರು ಸುನೀತಾ ಮತ್ತು ಅರ್ಚನಾ ಅಂತ ಅವರು ಭಾಷಣಗಳು ಮಾಡ್ತಾ ಇದ್ದಾರೆ. ಇವಳು ಭವ್ಯ ಅಂತ. ಸೊ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ welcome flower ಕೊಟ್ವಿ. ಸೊ ನಾನು ಕೂಡ ಇವಾಗ welcome flower ಕೊಡೋಕೆ ಹೋಗ್ತಾಯಿದ್ದೀನಿ. ಆದರೆ ನನ್ನ ವೀಡಿಯೋನ ಯಾರೂ ಸರಿಯಾಗಿ ಮಾಡಿಲ್ಲ. ಪರವಾಗಿಲ್ಲ ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗುತ್ತೆ, ಕೆಲವ್ರಿಗೆ ವೀಡಿಯೋ ಸರಿಯಾಗಿ ಮಾಡೋಕ್ಕೆ ಬರಲ್ಲ ಅಲ್ವಾ? ಯಾರಿಗೋ ಎಲ್ಲ ಕೊಟ್ಟೆ, ಬಟ್ ವೀಡಿಯೋ ಸರಿಯಾಗಿ ಮಾಡಲಿಲ್ಲ. ಸುಮ್ಮನೆ ಅಷ್ಟು ಮಾತ್ರ ತೆಗ್ದಿದ್ದಾರೆ ಅಷ್ಟೇ. ಸೊ ಹಾಗೆ ಎಲ್ಲರೂ ಕೂಡ ನೋಡಿ, ನಾನು ವೀಡಿಯೋನ ಸರಿಯಾಗಿ ಮಾಡಿಲ್ಲ. ಇವಾಗ ನಾನು ಬಂದು ಮಂಜುಳಾ ಮಿಸ್ಗೆ welcome ಮಾಡಿದೆ. ಹಾಗೆ ಈವೆಂಟ್ ಕೂಡ ತುಂಬ ಚೆನ್ನಾಗಾಯಿತು. ಬನ್ನಿ, ಇನ್ನು ಮುಂದೆ ಹೇಗಾಗುತ್ತೆ ಅಂತ ನೋಡೋಣವಾ. ಎಲ್ಲ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಇಬ್ಬರು ಸಹ ಎಲ್ಲರೂ ಒಬ್ಬೊಬ್ಬರಿಗೆ welcome ಫ್ಲವರ್ನ ಕೊಟ್ಟರು. ಸೊ ಖುಷಿಯಾಯಿತು. ನಮ್ಮ ಬ್ಯಾಚಲ್ಲಿ ಇದ್ದಿದ್ದು ಒಂದು 40-42 ಮಕ್ಕಳಿದ್ರು. ಬಟ್ ಬಂದಿದ್ದು ಮಾತ್ರ ಒಂದು 20 ಮೆಂಬರ್ಸ್ ಅಷ್ಟೇ. ಕೆಲವ್ರದ್ದು ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತಲ್ವ, ಹಾಗಾಗಿ ಕೆಲವರು ರೀಸನ್ಗಳಿಂದ ಬಂದಿಲ್ಲ. ಸೊ ಎಲ್ಲ ಬಂದಿದ್ದರೆ ಖುಷಿ ಆಗ್ತಾಯಿತ್ತು, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು.
ಸೊ ನೆಕ್ಸ್ಟಿಂದ ನಾನು ವಾಯ್ಸ್ ಓವರ್ ಕೊಡಲ್ಲ, ಎಲ್ಲೆಲ್ಲೋ ಮಧ್ಯದಲ್ಲಿ ಅಷ್ಟೇ ಕೊಡ್ತೀನಿ. ಸೊ ಡೈರೆಕ್ಟಾಗೆ ಕೇಳಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ವಾಯ್ಸ್ ಓವರ್ನ ನಿಲ್ಲಿಸ್ತಾ ಇದ್ದೀನಿ ಇಲ್ಲಿಗೆ. ಸೊ ಇವಾಗ ಎಲ್ಲ ಟೀಚರ್ಸ್ಗಳು welcome ಆದಮೇಲೆ ದೀಪ ಬೆಳಗೋದ್ರಿಂದ ಈ ಕಾರ್ಯಕ್ರಮನ ಶುರು ಮಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಎಲ್ಲ ಟೀಚರ್ಸಿಗೂ ಫ್ಲವರ್ ಕೊಟ್ಟು welcome ಮಾಡಿದ್ರು. ಬ್ಯಾಚಲ್ಲಿ ಹುಡುಗರಂತೂ ಕೆಲವರು ಲಾಯರ್ಸು, ಇಂಜಿನಿಯರಿಂಗ್ಸು ಎಲ್ಲರೂ ಆಗಿದ್ದಾರೆ. ಸೊ ಅವ್ರನ್ನೆಲ್ಲನೂ ಮೀಟ್ ಮಾಡಿ ತುಂಬ ಖುಷಿ ಆಯಿತು.
ಈ ಶಾಲೆಯಲ್ಲಿ ಶಿಕ್ಷಣ ವ್ಯಾಸಂಗ ಮಾಡಿ ತೇರ್ಗಡೆಯಾಗಿರುವ 2010-2011ನೇ ಸಾಲಿನ ಹಿರಿಯ.
ಹಾಗೆ ಇಲ್ಲಿ ನನ್ನ ಫ್ರೆಂಡ್ ಸುನೀತಾ ಎಲ್ರಿಗೂ, ಎಲ್ಲ ಶಿಕ್ಷಕರಿಗೂ ಹಾಗೆ ಸ್ವಾಗತ ಎಲ್ಲ ಆದಮೇಲೆ ಇವಾಗ ಜ್ಯೋತಿ ಬೆಳಗುವ ಕಾರ್ಯಕ್ರಮ ಶುರು ಆಗ್ತಾ ಇದೆ ಟೀಚರ್ಸಿಂದ. ಸೊ ಎಲ್ಲ ಟೀಚರ್ಸು ದೀಪ ಬೆಳಗ್ತಾ ಇದ್ದಾರೆ. ಸೊ ಈ ಸ್ಕೂಲ್ಗೆ ನಾವಿದ್ದಕ್ಕಿಂತ ಹೆಚ್ಚಾಗಿ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಸೊ ತುಂಬ ಚೆನ್ನಾಗಿತ್ತು, ಎಲ್ಲ ಟೀಚರ್ಸ್ಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಿರ್ವಹಿಸಿದ್ದು. ನಿಜವಾಗ್ಲೂ ನಾವು ಓದ್ಬೇಕಾದ್ರೆ ಟೀಚರ್ಸ್ ಹೆಂಗಿದ್ರು, ಇವಾಗಲೂ ಅದೇ ಪ್ರೀತಿ ಇದೆ, ಅದೇ ವಿಶ್ವಾಸ ಇದೆ. ನಾವು ಈಗ ಹೆಂಗಿರ್ತಾರೋ, ನಮ್ಮನ್ನ ಕಂಡುಹಿಡಿತಾರೋ, ಸುಮ್ಮನೆ ನೋಡಿದ್ರು ಹೆಂಗಾಯ್ತಾರೋ ಅಂತ ಅಂದ್ಕೊಂಡಿದ್ವಿ. ಬಟ್ ನಿಜವಾಗ್ಲೂ ಅವರೆಲ್ಲ ತುಂಬಾ ಖುಷಿಪಟ್ಟರು.
ಎಲ್ರಿಗೂ ಸಹ ಒಂದು ರೀತಿ
ಹಾಗೆ ಇವ್ರು ಬಂದು ಇವಾಗಿನ HM ಸರು, ನಾವಿದ್ದಾಗ HM sir ಅವರು ಏನೋ ಕಾರಣದಿಂದ ಬಂದಿರಲಿಲ್ಲ, ಈಗಿನ HM sir ಇವರು.
ಮಾದರಿಯಾದಂಥ ಕಾರ್ಯಕ್ರಮ ನಡೀತಾ ಇದೆ. ಇಂಥ ಈ ಪರೀಕ್ಷಾ ಸಮಯದಲ್ಲಿ
ಸೊ ಇಲ್ಲಿಂದ ಭಾಷಣಗಳು ಶುರು ಆಗ್ತಿದೆ ಫ್ರೆಂಡ್ಸ್.
ಇಷ್ಟು ಎಲ್ಲ ಶಿಕ್ಷಕರಿಗೆ ಕಾರ್ಯದ ಒತ್ತಡದ ಸಮಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇರೋದು.
ನಾನು ಸಾಂಗ್ ಏನೋ ಇದ್ದಾಗ ಕಾಪಿರೈಟ್ ಬರುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತೀನಿ ಅಷ್ಟೇ. ಇದನ್ನೆಲ್ಲ ಹೀಗೆ ವಿಡಿಯೋನ ಹಾಕ್ತೀನಿ.
ನನ್ನ ಕೆಲವರು ಸಹ ಪ್ರಶ್ನೆಯನ್ನು ಮಾಡಿದ್ದಾರೆ. ನನ್ನ BO ಸಾಹೇಬರು ಸಹ ಈ ನಮ್ಮ ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಇನ್ನೊಂದು ಹಾಫ್ ಅನ್ ಅವರಲ್ಲಿ ಅವರು ಸಹ ಬಂದು ಜಾಯ್ನ್ ಆಗ್ತಾರೆ. ಅದಕ್ಕೆ ಇಂಥ ಕಾರ್ಯಕ್ರಮಗಳು ಶಾಲೆಗಳಲ್ಲಿ ಹೆಚ್ಚಾಗಿ ನಡಿಬೇಕು ಅಂತ ಹೇಳ್ತಾ, ಈ ಪ್ರವೀಣ್ ಮತ್ತು ಅವರ ಟೀಮ್ ಬಂದ ತಕ್ಷಣ ನನ್ನ ಬಂದು ಕೇಳಿದ್ರು, ಸರ್ ನಾವು ಹಳೆ ವಿದ್ಯಾರ್ಥಿಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಸರ್, ಗುರುವಂದನಾ ಕಾರ್ಯಕ್ರಮ ಅಂತ. ನಾನು ಏನೋ ಒಂದೆರಡು ಮಾತಾಡಿಲ್ಲ, ಒಂದೆರಡು ಸೆಕೆಂಡ್, ಒಂದು 10 ಸೆಕೆಂಡ್ ಸಹ ನಾನು ಯೋಚನೆ ಮಾಡಿಲ್ಲ. ಈ ರೀತಿನಲ್ಲಿ ಆಯೋಜನೆ ಮಾಡಿಕೊಂಡಿದ್ದಾರೆ. ನಾನು ಅವರಿಗೆ, ಅವ್ರ ಟೀಮ್ಗೆ, ಪ್ರವೀಣ್ ಟೀಮ್ಗೆ ಇಂಥ ಕಾರ್ಯಕ್ರಮ ಮಾಡಿಕೊಂಡಿದ್ದಕ್ಕೆ ನಮಗೆ ಈ ರೀತಿ.
ಇವ್ರು ಬಂದು ನಮ್ಮ ಬಸವರಾಜ್ ಸರು, ಅವ್ರು ಭಾಷಣ ಮಾಡ್ತಾಯಿದ್ದಾರೆ.
ಗಣ್ಯರೇ, ಆತ್ಮೀಯರೇ, ಆತ್ಮೀಯ ವಿದ್ಯಾರ್ಥಿಗಳೇ, ಇದು ಬಹಳ ನಾನು ಸಂತೋಷದಿಂದ ಈ ಮಾತೇ ಹೊರಡ್ತಾ ಇಲ್ಲ. 2008-9ನೇ ಬ್ಯಾಚ್ನಲ್ಲಿ ಏಯ್ತಿಗೆ ಸೇರ್ಕೊಂಡಂಥ ಮಕ್ಕಳು 15 ವರ್ಷದ ನಂತರ ನಮ್ಮನ್ನು ನೆನೆಸ್ಕೊಂಡು ನಮ್ಮ ಹಳೆಯ ಸ್ನೇಹಿತರನ್ನ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಮತ್ತೊಮ್ಮೆ ಅವ್ರನ್ನ ಭಾಳ ಹತ್ತಿರದಿಂದ ನೋಡುವಂಥ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ಮಕ್ಕಳ, ಈಗ 10ನೇ ಕ್ಲಾಸ್ ಮಕ್ಕಳು.
ಈ ಕಾರ್ಯಕ್ರಮಕ್ಕೆ ಬಹಳ ಸೂಕ್ತ ಅನ್ಸುತ್ತೆ.
ಕನ್ನಡ ಟೀಚರ್ ಮಂಜುಳಾ ಮಿಸ್ಸು.
ಪ್ರೀತಿ ಇಲ್ಲದ ಮೇಲೆ ಹೂವು ಅರಳುತ್ತೆ ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ, ಬರೀ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ದಕ್ಷಿಣಾಫ್ರಿಕಾದಲ್ಲಿ ಕತ್ತಲಿಗೆ ಬೆಳಕು ಮೂಡೀತು ಹೇಗೆ, ಸೆರೆಮನೆಯ ಕಂಬಿಯ ನಡುವೆ ಕಮರುವ ಕನಸು ಕೊನರೀತು ಹೇಗೆ, ಬಿಳಿ ಜನರ ಕರಾಳುವ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ. ಇದು ಜಿ.ಎಸ್. ಶಿವರುದ್ರಪ್ಪ ಅವರ ಕವನ. ಈ ಸಂದರ್ಭದಲ್ಲಿ ಈ ಪದ್ಯ ಯಾಕೆ ನೆನೆಸ್ಕೊತಾ ಇದ್ದೀನಿ ಅಂದರೆ, ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಎಲ್ಲ ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಜೊತೆಗೆ 2008-9ನೇ ಸಾಲಿನಲ್ಲಿ
ಇವರು ನಮ್ಮ ಪ್ರೀತಿಯ ಪ್ರತಿಮಾ ಮಿಸ್ಸು, ಸೈನ್ಸ್ ಟೀಚರು.
ಗೆ ಬಂದಂತ ವಿದ್ಯಾರ್ಥಿಗಳು ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ದಿನಗಳು ಅಂದ್ರೆ ನಾವು 2011ರಲ್ಲಿ ಇದ್ದಂಥ ವಿದ್ಯಾರ್ಥಿಗಳು, ಶಿಕ್ಷಕರು ಆ ಒಂದು ದಿನಗಳನ್ನ ನೆನಪನ್ನ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ನನಗೆ
ಮತ್ತು 2008 ಮತ್ತು 2009ನೇ ಸಾಲಿನ 8ನೇ ತರಗತಿಯಲ್ಲಿ ದಾಖಲಾಗಿರ್ತಕ್ಕಂತಹ ಹಳೆಯ ವಿದ್ಯಾರ್ಥಿಗಳೇ ಹಾಗೂ ಬೇರೆ ವರ್ಷದ ಹಳೆಯ ವಿದ್ಯಾರ್ಥಿಗಳೇ, ನಾನು ಬಂದ ತಕ್ಷಣ ನಾನೇನು ಹೊಸಬಳಲ್ಲ, ಏಕೆಂದರೆ ಕಳೆದ ವರ್ಷ ಅಷ್ಟೇ ನಾನು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗಿರ್ತಕ್ಕಂಥದ್ದು.
ಇವರು ನಮ್ಮ ಹಿಂದಿ ಟೀಚರ್ ಸುನೀತಾ ಮಿಸ್ಸು.
ಪಕ್ಕದ ಶಾಲೆಯಲ್ಲಿ ಆಗ್ತಕ್ಕಂತಹ ಇಲ್ವಾಲಕ್ಕೆ ಟ್ರಾನ್ಸ್ಫರ್ ಆಗಿರೋದು ನಿಮಗೆಲ್ಲ ಗೊತ್ತಿದೆ. ಸೊ ಸ್ಟಾರ್ಟಿಂಗಲ್ಲಿ
ಹಳೆ ಟೀಚರ್ಸ್ಗೆಲ್ಲ ಕರೆಸಿದ್ದೀರಾ, ಅವ್ರಿಗೆಲ್ಲ ಒಂದು ಆನರ್ ಮಾಡ್ತಾ ಇದ್ದೀರಾ.
ಇವರು ಬಂದು ನಮ್ಮ PPT teacher Kausar Fatima miss ಅಂತ.
ಸೊ ಇದೇ ತುಂಬ ಗ್ರೇಟ್. ಯಾಕೆಂದರೆ ಇಷ್ಟು ವರ್ಷ ಕೆಲಸ ಮಾಡಿದ್ದು ಈ ಥರ ಒಂದು ಸ್ಟೇಜ್ನ ಕರೆಸಿ ಅವ್ರಿಗೆ ನೀವು ಆನರ್ ಮಾಡಿದಾಗ ಅವ್ರಿಗೆ ಅದರಿಂದ ಸಿಗ್ತಾ ಇರೋ ಸಂತೋಷ ಯಾವುದ್ರಲ್ಲೂ ಸಿಗೋದಿಲ್ಲ, ಆಯಿತಾ? ಸೊ ಇಷ್ಟು ಜನ ಸೇರಿ ನೀವು ಮಾಡ್ತಾ ಇದ್ದೀರಂದರೆ ಇದು ಖಂಡಿತ ದೇವರು ಮೆಚ್ಚಿರೋ ಕೆಲಸನೇ. ಅಂದರೆ ದೇವರು ಮೆಚ್ಚಿರೋ ಕೆಲಸನ ನೀವು ಮಾಡ್ತಾ ಇದ್ದೀರಾ ವಿದ್ಯಾರ್ಥಿಗಳು.
ಬಂದು ನಮ್ಮ ಕ್ಲಾಸಿನ ಪ್ರವೀಣ.
ತಿಳ್ಕೊಂಡಿದ್ದೀವಿ. ಇದು ಈ ಶಾಲೆ ಶಿಕ್ಷಕರಿಂದ ಏನು ಹೇಳಿದ್ರು ನಾವು ಅವ್ರ ಕಡೆಯಿಂದ ಕಲ್ತು ನಮ್ಗೆ ಬಹಳ ಉಪಯೋಗ ಆಗೈತೆ.
ಈ ಪ್ರೋಗ್ರಾಮ್ ಇಷ್ಟು ಚೆನ್ನಾಗಿ ನಡೆಯೋಕ್ಕೆ ಸಾಧ್ಯವಾಗಿದ್ದು ಇವನಿಂದ ಫ್ರೆಂಡ್ಸ್.
ಅದೇ ರೀತಿ ಈ ಶಾಲೆ ವಿದ್ಯಾರ್ಥಿಗಳು ಮುಂದೆ ಇರುವಂಥವ್ರು ಶಿಕ್ಷಕರು ಏನೇ ಹೇಳಿದ್ರು ಅದನ್ನ ತಿಳ್ಕೊಂಡು ಅವ್ರು ಹೇಳೋದನ್ನ ಕೇಳ್ಕೊಂಡು ಹೋದರೆ ಮುಂದೆ ಯಾವತ್ತಾದರೂ ಒಂದಿನ ಒಳ್ಳೇದಾಗೇ ಆಗುತ್ತೆ. ಆಗಬೇಕು ಅಂತಂದರೆ ಅವ್ರು ಹೇಳಿರೋದೆಲ್ಲನೂ ಅರ್ಥೈಸ್ಕೊಂಡು ವಿಚಾರಗಳನ್ನ ತಿಳ್ಕೊಂಡು ಮುಂದೆ ಹೋಗ್ಬೇಕು. ಈಗ ಅವ್ರು ಏನು ಹೇಳ್ತಾರೆ ಅಂತಂದ್ರೆ.
ಇವ್ರ ಟೀಚರ್ ಬಂದು ಇವಾಹಿನ ಟೀಚರು.
2007ರಲ್ಲಿ ನಾವು ಸರ್ವೀಸ್ಗೆ ಎಂಟ್ರಿ ಆಗೋರು.
ಸೊ ಇವರು ನೇಮ್ ಮೋಸ್ಟ್ಲಿ ಗೀತಾ ಮೇಡಮ್ ಅಂತ ಇರ್ಬೋದು, ನನಗಷ್ಟು ಗೊತ್ತಿಲ್ಲ.
ನಾನಂತೂ ಸುಮಾರು ಒಂದು 5-6 ಶಾಲೆಯನ್ನು ನೋಡ್ಬಿಟ್ಟಿದ್ದೀನಿ. ಎಲ್ಲ ಮಕ್ಕಳುಗಳು ನಂಜನಗೂಡು ತಾಲೂಕಲ್ಲೂ ಕೆಲಸ ಮಾಡಿದ್ದೀನಿ, ಹುಣಸೂರು ತಾಲೂಕಲ್ಲೂ ಕೆಲಸ ಮಾಡಿದ್ದೀನಿ, ಹಾಗೆ ಮೈಸೂರು ತಾಲೂಕಲ್ಲೂ ಕೆಲಸ ಮಾಡಿದ್ದೀನಿ. ನನ್ನ ಹಳೆ ವಿದ್ಯಾರ್ಥಿಗಳು ಹೇಗೆ ಕರೆದು ನಮ್ಮನ್ನ ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೋ ಹಾಗೆ ಕೂಡ ಹಾಗೆ ಈ ಒಂದು ಗುಂಗ್ರಾ ಛತ್ರದ ಹಿರಿಯ ವಿದ್ಯಾರ್ಥಿಗಳು ಕರೆದು ಶಿಕ್ಷಣ.
ಇವ್ರು ಬಂದು ಜ್ಯೋತಿ NB ಅಂತ.
ಮತ್ತು ನನ್ನ ಸಹೋದ್ಯೋಗಿಗಳೇ,
ಓದ್ಬೇಕಾದ್ರೆ ಇಲ್ಲಿ ಕ್ಲರ್ಕಾಗಿ ವರ್ಕ್ ಮಾಡ್ತಾಯಿದ್ರು.
ನನ್ನ ಅಚ್ಚುಮೆಚ್ಚಿನ ಎಲ್ಲ ಮಕ್ಕಳಿಗೆ
ಸೊ ತುಂಬ ಚೆನ್ನಾಗಿ ಇವ್ರ ಜೊತೆ ನಮ್ಮ ಬಾಂಡಿಂಗ್ ಇತ್ತು. ತುಂಬ ಸೋಷಿಯಲಾಗಿ, ಫ್ರೆಂಡ್ಲಿಯಾಗಿ, ಅಕ್ಕನ ರೀತಿ ನಮ್ಮ ಜೊತೆ ಖುಷಿ ಖುಷಿಯಾಗಿದ್ದರು.
ಅದು ನನ್ನನ್ನು ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ ನನಗೆ ತುಂಬ ಆಶ್ಚರ್ಯದ ಜೊತೆ ಖುಷಿ ಆಯಿತು. ಮಕ್ಕಳು ಇಷ್ಟೊಂದೆಲ್ಲ ನೆನಪಿಸ್ಕೊಂಡು ಹೋಗಿದ್ದು. ಯಾವಾಗಲೂ ಈ ನೆನಪು ಜೊತೆಗೇನೆ ನಾವು ಮೊದಲು ಈ ಶಾಲೆಯಲ್ಲಿ ಬಂದಾಗಿಂದ ಇವಾಗ ಹೋಗಿದಾಗಿಂದ ನಮ್ಮ ಶಾಲೆ ನಮ್ಮ ಮಕ್ಕಳು ಅನ್ನೋದು.
ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಬಯಸಕ್ಕೆ ಇಷ್ಟಪಡ್ತೀನಿ.
ಇವ್ನು ಬಂದು ನಮ್ಮ ಫ್ರೆಂಡ್ ಕಾರ್ತಿಕ್ ಅಂತಲೇ, ಇವಾಗ ಅಡ್ವೊಕೇಟ್ ಆಗಿದ್ದಾನೆ. ಇವನಂತೂ ತುಂಬ ಇದೆ ಭಾಷಣ, ಕೇಳೋಕ್ಕಾಗಲ್ಲ ಅಂತ ಬರೀ 5 ನಿಮಿಷನೋ 1 ನಿಮಿಷನೋ ಬಿಟ್ಟಿದ್ದಾನೆ ಅಷ್ಟೇ.
ಮತ್ತೆ ಈ ಒಂದು ಸಭೆಗೆ ಮುಖ್ಯವಾಗಿ ಕೇಂದ್ರ ಬಿಂದುವಾಗಿರುವಂತಹ ನಮ್ಮೆಲ್ಲ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರುವಂತಹ
ಸಾಕು ಅನ್ನೋ ತನಕನೂ ಭಾಷಣ ಮಾಡ್ದ ಫ್ರೆಂಡ್ಸ್ ಇವನು. ಮೊದಲೇ ಅಡ್ವೊಕೇಟ್ ಅಲ್ವಾ, ಭಾಷಣ ಮಾಡದೆ ಇನ್ನೇನು ಮಾಡ್ತಾನೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅವರು ನನಗೆ ತುಂಬಾ ಅಚ್ಚುಮೆಚ್ಚಿನ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಅಂದ್ರೆ ನೀವು, ನಿಮ್ಮಿಂದನೇ ಈ ಒಂದು ಕಾರ್ಯಕ್ರಮಕ್ಕೆ ಕಳೆ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬನ್ನಿ ಸ್ವಲ್ಪ ಇವನ ಭಾಷಣನೂ ಕೇಳ್ಕೊಬರೋಣವಾ.
ನಿಮಗೂ ಸಹ ನನ್ನ ಪರವಾಗಿ ನನ್ನೆಲ್ಲ.
ಸೊ ಇವ್ರು ಬಂದು ಅರ್ಚನಾ, ನಮ್ಮ ಕ್ಲಾಸಿನ ಲೇಡಿ ಆ್ಯಂಕರ್. ಆ್ಯಂಕರಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಲು. ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೊಂದು ನಾಳೆ ಇದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ನೋಡಿ. Take care, bye.